ಬಾಲಿವುಡ್ ನಟಿ ಜನೇಲಿಯಾ ಮತ್ತು ರಿತೇಶ್ ಸಿನಿಮಾ ಮಾಡುವ ಬದಲು ಸಮಾಜಮುಖಿ ಕಾರ್ಯದ ಮೂಲಕ ಸತ್ತು ಮಾಡ್ತಾ ಇದ್ದಾರೆ ಇದೀಗ ತಮ್ಮ ಅಂಗಾಂಗಗಳನ್ನ ದಾನ ಮಾಡುವುದಾಗಿ ಈ ದಂಪತಿ ಘೋಷಣೆ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಸುದ್ದಿಯಲ್ಲಿದ್ದಾರೆ ಜುಲೈನಲ್ಲಿ ನಡೆಯುತ್ತಿರುವ ಅಂಗಾಂಗ ದಾನದ ತಿಂಗಳಲ್ಲಿ ತಮ್ಮ ಅಂಗಾಂಗ ದಾನ ಮಾಡುವುದಾಗಿ ಘೋಷಿಸಿದ ಬಾಲಿವುಡ್ ದಂಪತಿ ರಿತೇಶ್ ಹಾಗೂ ಜನಿಯಾಗೆ ಧನ್ಯವಾದಗಳು ಇದು ಇತರರನ್ನ ಸಹ ಪ್ರೇರಣೆ ನೀಡುತ್ತದೆ ಎಂದು ಈ ಜೋಡಿಯ ವಿಡಿಯೋ ಶೇರ್ ಮಾಡಿ ನ್ಯಾಷನಲ್ ಆರ್ಗನ್ ಟಿಶ್ಯೂ ಟ್ರಾನ್ಸ್ಪ್ಲಾಂಟ್ ಆರ್ಗನೈಸೇಷನ್

We have decided to donate our organs. Yes, we pledge to donate our organs, and for us, there's no better gift than the gift of life. So, I would request all of you all also if you feel that this could be your kind of charity, then please go out there and pledge it, just like we did. Thank you.